ಸುಪ್ರಭಾತಂ. ನೀತಿ ಶತಕದ ಒಂದು ವಾಕ್ಯ. ಸಂತಪ್ತಾಯಸಿ ಸಂಸ್ಥಿತಸ್ಯ ಪಯಸೋ ನಾಮಾಪಿ ನ ಶ್ರೂಯತೆ ಮುಕ್ತಾಕಾರತಯಾ ತದೇವ ನಳಿನಿ ಪತ್ರಸ್ಥಿತಂ ರಾಜತೆ ಅಂತ. ಈ ಶ್ಲೋಕದ ತಾತ್ಪರ್ಯ ಏನು ಅಂತ ಕೇಳಿದರೆ, ಒಂದು ನೀರಿನ ಹನಿ ಕಾದ ಕಬ್ಬಿಣದ ಮೇಲೆ ಬಿದ್ದರೆ ಕೆಲವೇ ಕ್ಷಣಗಳಲ್ಲಿ ಹೇಗೆ ನಶಿಸೋಗುತ್ತೋ, ಅದೇ ನೀರಿನ ಹನಿ ಕಮಲದ ಹೂವಿನ ಮೇಲೆ ದಳದ ಮೇಲೆ ಬಿದ್ದರೆ ಮುತ್ತಿನಂತೆ ಹೇಗೆ ಕಂಗೊಳಿಸುತ್ತೋ, ಅದೇ ನೀರಿನ ಹನಿ ಸ್ವಾತಿ ಮಳೆಯಲ್ಲಿ ಸಮುದ್ರದ ಮಧ್ಯದಲ್ಲಿರುವಂತಹ ಕಪ್ಪೆ ಚಿಪ್ಪಿನ ಒಳಗಡೆ ಬಿದ್ದರೆ ಮುತ್ತಾಗಿಯೇ ಹೇಗೆ ಪರಿವರ್ತನೆಗೊಳ್ಳುತ್ತೋ, ಅದೇ ರೀತಿಯಲ್ಲಿ ನಮ್ಮ ಜೀವನ. ನಾವು ಒಳ್ಳೆಯವರ ಸಂಘವನ್ನು ಮಾಡಿದ್ರೆ ಸಜ್ಜನರಾಗ್ತೇವೆ, ಕೆಟ್ಟವರ ಸಂಘವನ್ನು ಮಾಡಿದರೆ ದುರ್ಜನರಾಗ್ತೇವೆ. ಹೇಗೆ ಒಂದು ನೀರಿನ ಹನಿ ಕಾದ ಕಬ್ಬಿಣದ ಮೇಲೆ, ಅದೇ ರೀತಿಯಲ್ಲಿ ಕಮಲದ ದಳದ ಮೇಲೆ ಕಪ್ಪೆ ಚಿಪ್ಪಿನ ಒಳಗಡೆ ಬಿದ್ದರೆ ಹೇಗೆ ಹೇಗೆ ಪರಿವರ್ತನೆಗೊಳ್ಳುತ್ತೋ, ಅದೇ ರೀತಿಯಲ್ಲಿ ನಮ್ಮ ಜೀವನವೂ ಕೂಡ ಪರಿವರ್ತನೆಗೊಳ್ಳುವಂಥದ್ದು. ಕೆಟ್ಟವರಾಗ್ತೇವೋ ಒಳ್ಳೆಯವರಾಗ್ತೇವೋ ಹೇಳುವಂಥ ವಿಚಾರ ಸಂಘದಲ್ಲಿ ನಿಶ್ಚಯವಾಗಿರುತ್ತೆ. ಸಂಘದಿಂದಲೇ ಜೀವನ ಇರುವಂಥದ್ದು ಅಂತಲೂ ಕೂಡ ಹೇಳ್ತಾರೆ. ಇದೇ ವಿಚಾರದಲ್ಲಿ ಈ ನಮ್ಮ ವಚನಕಾರರ ಅಭಿಪ್ರಾಯ ಕೂಡ ಉಂಟು. ಸಜ್ಜನರ ಸಂಘ ಹೆಜ್ಜೇನ ಸವಿದಂತೆ ದುರ್ಜನರ ಸಂಘ ಬಚ್ಚಲ ಕೊಚ್ಚೆಯಂತಿಯುವುದು ಸರ್ವಜ್ಞ ಎಂಬುದಾಗಿ. ಒಳ್ಳೆಯವರ ಸಂಘವನ್ನು ಮಾಡಿದ್ರೆ ಜೇನುತುಪ್ಪವನ್ನು ಸವಿದಂತೆ ಅಂತ. ಈ ಜೇನುತುಪ್ಪ ಮಧು ಯಾರಿಗೆ ತಾನೇ ಇಷ್ಟ ಇಲ್ಲ. ವೇದ ಮಂತ್ರದಲ್ಲಿ ಕೂಡ ಒಂದು ಭಾಗ ಬರುತ್ತೆ. ಮಧುವಾತಾರುತಾಯತೆ ಮಧುಕ್ಷರಂತಿ ಸಿಂಧವಃ ಮಾಧ್ವೀರ್ನ ಸಂತೋಷಧೀಃ ಮಧುನಕ್ತಮುತೋಷಸಿ ಮಧುಮತ್ಪಾರ್ಥಿವಗುಂ ರಜಃ ಮಧುದ್ಯೌರಸ್ತು ನಃ ಪಿತಾ ಮಧುಮಾನ್ನೋ ವನಸ್ಪತಿರ್ಮಧುಮಾಗುಮಸ್ತು ಸೂರ್ಯಃ ಮಾಧ್ವೀರ್ಗಾವೋ ಭವಂತು ನಃ ಅಂತ. ಎಲ್ಲರ ಜೀವನವು ಮಧುಮಯವಾಗಿರಲಿ, ನಿಮ್ಮ ಜೀವನವು ಜೇನುತುಪ್ಪದಂತೆ ಸಿಹಿಯಾಗಿರಲಿ ಅಂತ ಹಿರಿಯರು ಕೂಡ ನಮಗೆ ಆಶೀರ್ವಾದ ಮಾಡುವುದುಂಟು, ಹೌದಾ ಅಲ್ವೋ? ಇಂತಹ ಜೇನುತುಪ್ಪ ಮಧು ಅಮೃತಕ್ಕೆ ಸಮಾನವಾಗಿರುವಂಥದ್ದು. ಈ ಅದಿತಿಯ ಮಕ್ಕಳಾಗಿರುವಂತಹ ಆದಿತ್ಯರು, ದಿತಿಯ ಮಕ್ಕಳಾಗಿರುವಂತಹ ದೈತ್ಯರು ಪರಸ್ಪರ ದೊಡ್ಡ ಶತ್ರುಗಳಾಗಿದ್ದರೂ ಕೂಡ ಈ ಅಮೃತಕ್ಕೋಸ್ಕರ ಇಬ್ಬರು ಒಂದಾಗಿ ಸಮುದ್ರ ಮಂಥನವನ್ನ ಮಾಡಿದ್ದುಂಟು. ಅಂತಹ ಕಥೆಯನ್ನು ನಾವೆಲ್ಲರೂ ಕೂಡ ಕೇಳಿದ್ದೇವೆ. ಅಂತಹ ಮಧುವಿನಂತೆ ನಾವು ಸಜ್ಜನರ ಸಂಘವನ್ನ ಮಾಡುವಂಥದ್ದು. ಹತ್ತು ಜನ ಒಳ್ಳೆಯವರಿದ್ದಾರೆ ಅಂತಾದ್ರೆ ಅವರೊಟ್ಟಿಗೆ ಯಾರೋ ಒಬ್ಬ ಕೆಟ್ಟವ ಹೋಗಿ ಸೇರಿದ್ರೆ ಅವನು ಕೂಡ ಮುಂದೆ ಒಳ್ಳೆಯವನಾಗಿಯೇ ಪರಿವರ್ತನೆಗೊಳ್ಳುತ್ತಾನೆ. ಹತ್ತು ಜನ ದುರ್ಜನರಿದ್ದಾರೆ, ಅವರೊಟ್ಟಿಗೆ ಯಾರೋ ಒಬ್ಬ ಒಳ್ಳೆಯ ಹೋಗಿ ಸೇರ್ದ ಅಂತ ಆದ್ರೆ ಅವನು ಕೂಡ ಮುಂದೆ ಕೆಟ್ಟವನಾಗುವಂತಹ ಸಂಭವ ಉಂಟಾಗಬಹುದು, ಹೌದಲ್ವಾ? ಹಾಗಾಗಿ ನಮ್ಮ ಸುತ್ತಮುತ್ತ ಯಾರಾದರೂ ದುರ್ಜನರಿದ್ರೆ ಅವರನ್ನ ಸಜ್ಜನರನ್ನಾಗಿ ಪರಿವರ್ತನೆಗೊಳಿಸುವುದಕ್ಕೆ ನಾವು ಕೂಡ ಒಂದು ಪ್ರಯತ್ನವನ್ನ ಮಾಡುತ್ತಾ, ನಾವು ಕೂಡ ಸದಾ ಸಜ್ಜನರ ಸಂಘವನ್ನೇ ಮಾಡುತ್ತಾ ಮೋಕ್ಷ ಪಥದತ್ತ ಸಾಗೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.